ಮದ್ದೂರು ತಾಲೂಕು ಭಾರತೀನಗರದ ಸ್ಫೂರ್ತಿ ಪತ್ತಿನ ಸಹಕಾರ ಸಂಘದ ಕಚೇರಿಯಲ್ಲಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರಿಗೆ ಸಂಘದ ವತಿಯಿಂದ ಅಭಿನಂದಿಸಲಾಯಿತು. ಅಭಿನಂದನೆ ಸ್ವೀಕರಿಸಿ ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಮಾತನಾಡಿ, ಸ್ಫೂರ್ತಿ ಪತ್ತಿನ ಸಹಕಾರ ಸಂಘ ಉತ್ತಮವಾಗಿ ಆಡಳಿತ ನೀಡುತ್ತಿರುವ ಹಿನ್ನೆಲೆಯಲ್ಲಿ ಇಲ್ಲಿಗೆ ನಾನು ಒಬ್ಬ ಷೇರುದಾರನಾಗಿದ್ದೇನೆ. ಈ ಸಹಕಾರ ಸಂಘ ಐದು ಸಾವಿರಕ್ಕೂ ಹೆಚ್ಚು ಷೇರುದಾರರನ್ನು ಹೊಂದಿದೆ. ಎರಡು ಕೋಟಿಗೂ ಹೆಚ್ಚು ಹಣವನ್ನು ಸದಸ್ಯರಿಂದ ಠೇವಣಿ ಇಡಲಾಗಿದೆ. ಏಳ್ನೂರ ಅರವತ್ತು ಸದಸ್ಯರಿಗೆ ಮೂರು ಕೋಟಿಗೂ ಹೆಚ್ಚು ವ್ಯಾಪಾರ ಸಾಲವನ್ನು ನೀಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಲಾಭವನ್ನು ಗಳಿಸಿದೆ. ಜೊತೆಗೆ ಸ್ವಂತ ಕಟ್ಟಡವನ್ನು ಹೊಂದಿದೆ. ಹಾಗಾಗಿ ಈ ಸಂಘದ ಉತ್ತಮ ಆಡಳಿತವನ್ನು ಕಂಡು ಹೆಚ್ಚುವರಿ ಷೇರು ಹಣವನ್ನು ಕಟ್ಟಲು ಬಂದಿದ್ದೇನೆ. ಸಂಘದ ಅಧ್ಯಕ್ಷ ಕೆಎಲ್ ಶಿವರಾಮ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತಷ್ಟು ಅಭಿವೃದ್ಧಿಗೊಳ್ಳಲಿ ಎಂದು ತಿಳಿಸಿದರು. ನಂತರ ಸ್ಫೂರ್ತಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೆಎಲ್ ಶಿವರಾಮ್ ಅವರು ಮಾತನಾಡಿ, ಈ ಸಂಘ ಷೇರುದಾರರಿಗೆ ಉತ್ತಮವಾಗಿ ನಡೆಯುತ್ತಿರುವುದರಿಂದ ಜಿಲ್ಲೆಯಲ್ಲೇ ಗುರುತಿಸಿಕೊಂಡಿದೆ. ಜೊತೆಗೆ ಸಂಘದಿಂದ ಸಾವಿರಾರು ಜನರು ಯಶಸ್ವಿನಿ ಪ್ರಮಾಣ ಪತ್ರವನ್ನು ಪಡೆಯುತ್ತಿದ್ದಾರೆ. ಬ್ಯಾಂಕಿನಿಂದ ಷೇರುದಾರರಿಗೆ ಸಿಗುವ ಸೌಲಭ್ಯಗಳನ್ನು ಸಮರ್ಪಕವಾಗಿ ನೀಡುವ ಜೊತೆಗೆ ಮತ್ತಷ್ಟು ಉತ್ತಮ ಆಡಳಿತ ನೀಡಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇದೇ ವೇಳೆ ಜೆಡಿಎಸ್ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ಕೆಸ್ತೂರ್ ಬಿಳಿಯಪ್ಪ, ಕೆಟಿ ಸುರೇಶ್, ಸಂಘದ ಉಪಾಧ್ಯಕ್ಷ ರವೀಂದ್ರ, ಸಿಒ ಕೆಎಸ್ ಅಜಯ್ ಕುಮಾರ್, ನಿರ್ದೇಶಕರಾದ ವಿನಯ್ ಕುಮಾರ್, ಸಿಬ್ಬಂದಿಗಳಾದ ಕುಮಾರ್, ಜ್ಯೋತಿ, ಶಾರದಾ, ರಶ್ಮಿ, ಸುನಿಲ್ ಕುಮಾರ್, ರಮೇಶ್, ರವಿ, ಆನಂದ್ ಕುಮಾರ್, ಹನುಮಂತು ಸೇರಿದಂತೆ ಹಲವರಿದ್ದರು.
ಸುಮಾರು ಎಂಟು ಕೋಟಿ ವ್ಯವಹಾರ ಮಾಡಿ ಡಿಪಾಸಿಟನ್ನು ಕೂಡ ಮೂರು ಕೋಟಿಗೂ ಹೆಚ್ಚು ಡಿಪಾಸಿಟನ್ನು ಹೊಂದಿರತಕ್ಕಂಥ ಒಂದು ಸಹಕಾರಿ ಬ್ಯಾಂಕ್ ಇದು. ಇವತ್ತಿನ ಪರಿಸ್ಥಿತಿಯಲ್ಲಿ ಇದು ಹೊಸದಾಗಿ ಸೈಟನ್ನು ಪರ್ಚೇಸ್ ಮಾಡಿ ಬಿಲ್ಡಿಂಗನ್ನು ಕಟ್ಟಿ ಈಗ ಲಾಭದಾಯಕವಾಗಿ ನಡೀತಾ ಇರ್ತಕ್ಕಂಥ ಸಂಸ್ಥೆ ಇದು. ಅದರಿಂದ ಇನ್ನು ಇಂಥ ಸಂಸ್ಥೆ ಇನ್ನೂ ಉನ್ನತವಾಗಿ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಮುಂದೆ ಬೆಳೀಲಿ, ನಮ್ಮೆಲ್ಲರ ಸಹಕಾರ ಇಂಥ ಸಂಸ್ಥೆಗೆ ಇದೆ ಅಂತ ಅನ್ನೋ ಮಾತನ್ನು ನಾನು ಹೇಳಲು ಬಯಸ್ತೇನೆ.